ಒಂದು ಫಿಲ್ಮ್ ಇದೆ, ghajini ಅಂತನೂ ಒಂದು ಫಿಲ್ಮ್ ಬಂದಿದೆ. ಅಭಿವೃದ್ಧಿ ಮಾಡದ ಕಾರಣಕ್ಕೆ ಇವತ್ತಿನ ದಿವಸ ಅಭಿವೃದ್ಧಿ ಯಾವುದೇ ನಮ್ಮ ಭಾಗದಲ್ಲಿ ಇವತ್ತು ನೋಡಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಈ ಭಾಗದ ಜನರ ಅಭಿವೃದ್ಧಿಗೆ ಇವತ್ತಿನ ದಿವಸ ಆದ್ಯತೆಯನ್ನು ಕೊಡುವಂಥ ಕೆಲಸ ಶಾಸಕರು ಮಾಡಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಮಾಡ್ತೇನೆ. ರಕ್ತ, ಕ್ರಿಮಿನಲ್ ರಕ್ತ ಇಲ್ಲ ಅಂತನ್ನುವ ಮಾತನ್ನು ಕೂಡ ವಿಡಿಯೋನಲ್ಲಿ ಹೇಳಿದ್ದಾರೆ. ಹೇರ್ ಟ್ರಾನ್ಸ್ಪ್ಲಾಂಟನ್ನು ಮಾಡ್ಕೊಂಡಿಲ್ಲ ಅಂತ ಹೇಳಿ ದುಡ್ಡು ಮತ್ತೆ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದು ನಿದರ್ಶನ ಇದೆ. ಮಳೆ ಬಂದರೆ ಇವತ್ತು ರಸ್ತೆಯಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ. ಯಾರು ಮಾತು ಕೊಟ್ಟಿರ್ತಾರೆ ಆ ಮಾತಿನಂಗೆ ನಡಲಿಲ್ಲ ಅಂತಂದ್ರೆ ಅವ್ರಿಗೇನಂತಾರ? ಅವ್ರ ತಲೆ ಸರಿ ಇಲ್ಲ ಅಂತಾನೆ ಹೇಳ್ಬೇಕಲ್ಲ. ಡ್ರಗ್ ಆ್ಯಂಡ್ ಕಾಸ್ಮೆಟಿಕ್ ಆ್ಯಕ್ಟ್ ಅಡಿಯಲ್ಲಿ ಇವತ್ತು ಅವರು ತಮ್ಮ ಕೆಲಸವನ್ನ ನಿರ್ವಹಣೆ ಮಾಡಬೇಕಾಗತ್ತೆ. ಸ್ಯಾಂಡ್ ಕೇಸ್ನಲ್ಲಿ ಇವತ್ತಿನ ದಿವಸ ಅವ್ರ ಮಗನ ಮೇಲೆ ಕೇಸ್ ಆಗಿದೆ. ಕಲಬುರಗಿಯ ಏನು ನಡೆದಿರುವಂತಹ ನಮ್ಮ ಡ್ರಗ್ಸ್ಗೆ ಸಂಬಂಧಪಟ್ಟಂತಹ ಏನು ಪ್ರಕರಣ ಇದೆ, ಅದನ್ನು ಸಿ ಬಿ ಐಗೆ ವಹಿಸಬೇಕು ಅಂತನ್ನೋದು ಒತ್ತಾಯ ಮಾಡಿತ್ತು. ಅದನ್ನು ಶಾಸಕರು ಮಾನ್ಯ Allama Prabhu Patil ಅವರು, ನಾನು ಮಹಾರಾಷ್ಟ್ರ ಸರ್ಕಾರಕ್ಕೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಪತ್ರವನ್ನು ಬರೆಯೋದ್ರ ಮುಖಾಂತರ ನಾನು ಕೂಡ ಒತ್ತಾಯ ಮಾಡ್ತೀನಿ ಅಂತ ಅವರು ಸಾರ್ವಜನಿಕವಾಗಿ ಮಾಧ್ಯಮದ ಎದುರುಗಡೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಸುಮಾರು ಒಂದು ವಾರ ಆಗಿದೆ ಅವ್ರು ಹೇಳಿ. ಒಂದು ವಾರ ಆದರೂ ಕೂಡ ಇಲ್ಲಿವರೆಗೂ ಆ ಪತ್ರ ಯಾರಿಗೂ ಕೂಡ ಆ ಪತ್ರ ಸಿಕ್ಕಿಲ್ಲ. ಹಿಂದೆ ಒಂದು ಫಿಲ್ಮ್ ಇದೆ, ghajini ಅಂತನೂ ಒಂದು ಫಿಲ್ಮ್ ಬಂದಿದೆ. ಅದರಲ್ಲಿ ಹೀರೋಗೆ ಏನಾಗ್ತಿತ್ತು ಅಂತಂದರೆ ನೆನಪಾರ್ತಿದ್ದ ಅವನು. ಅವನು ಏನು ಹೇಳ್ತಿದ್ದ ಅಥವಾ ಏನು ಮಾಡ್ತಿದ್ದ ಅದನ್ನು ನೆನಪಾರ್ತಿದ್ದ ಆ ಫಿಲ್ಮ್ನಲ್ಲಿ. ಹೀಗಾಗಿ ಪದೇ ಪದೇ Allama Prabhu Patilರಿಗೆ ನೆನಪು ಕೊಡುವಂಥ ಒಂದು ಅನಿವಾರ್ಯತೆ ಇವತ್ತಿನ ದಿವಸ ಬಂದಿದೆ. ಕೊಟ್ಟು ಮಾತನ್ನು ಉಳಿಸ್ಕೊಳ್ಳೋಕ್ಕೆ ಇವತ್ತಿನ ದಿವಸ Allama Prabhu Patilರಿಗೆ ಏನು ಅನಿವಾರ್ಯತೆ ಇದೆ ಅಂತ ಅನ್ನೋದನ್ನು ನಮಗೆ ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ರೆ ಎರಡೂವರೆ ವರ್ಷ ಆಗ್ತಾ ಇದೆ ಸರ್ಕಾರ ಬಂದು, ಏನು ನಿಮ್ಮ ಕೊಡುಗೆ ಇದೆ ಅಂತೇಳಿ ಕೇಳಿದ್ರೆ ಅದರ ಬಗ್ಗೆ ಮಾತಾಡಲಿಕ್ಕೆ ಅವ್ರಿಗೆ ಯಾವುದೇ ಅಭಿವೃದ್ಧಿ ಮಾಡದ ಕಾರಣಕ್ಕೆ ಇವತ್ತಿನ ದಿವಸ ಅಭಿವೃದ್ಧಿ ಯಾವುದೇ ನಮ್ಮ ಭಾಗದಲ್ಲಿ ಇವತ್ತು ನೋಡಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಈಗಾಗಲೇ ಜನ ಬೇಸತ್ತೋಗಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವ್ರಿಗೆ ತೋರಿಸಿದ್ದಾರೆ, ಅವರ ಮೇಲೆ ಏನೋ ಜನ ವಿಶ್ವಾಸ ಕಳ್ಕೊಂಡಿದ್ದಾರೆ. ಅದನ್ನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಹೆಚ್ಚು ಮತಗಳನ್ನು ಹಾಕೋದ್ರ ಮುಖಾಂತರ ಇವತ್ತು ಅವರ ವಿಶ್ವಾಸವನ್ನು ಜನರ ಮಧ್ಯೆ ಇವತ್ತು ಈಗಾಗಲೇ ಅವರು ಕಳ್ಕೊಂಡಿದ್ದಾರೆ. ಹೀಗಾಗಿ ಪದೇ ಪದೇ ವೈಯಕ್ತಿಕವಾಗಿ ಮಾತನಾಡೋಕ್ಕಿಂತ ಹೆಚ್ಚಾಗಿ ಈಗೇನು ಜನ ಅವಕಾಶ ಕೊಟ್ಟಿದ್ದಾರೆ, ಆ ಅವಕಾಶದವನ್ನು ಉಪಯೋಗಿಸಿ ಇವತ್ತು ಅವ್ರದೇ ಸರ್ಕಾರ ಇರೋದ್ರಿಂದ ಈ ಭಾಗದ ಜನರ ಅಭಿವೃದ್ಧಿಗೆ ಇವತ್ತಿನ ದಿವಸ ಆದ್ಯತೆಯನ್ನು ಕೊಡುವಂಥ ಕೆಲಸ ಶಾಸಕರು ಮಾಡಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಮಾಡ್ತೇನೆ. ಅದರ ಜೊತೆಯಲ್ಲಿ ನನ್ನ ರಕ್ತ ಕ್ರಿಮಿನಲ್ ರಕ್ತ ಇಲ್ಲ ಅಂತನ್ನುವ ಮಾತನ್ನು ಕೂಡ ವಿಡಿಯೋನಲ್ಲಿ ಹೇಳಿದ್ದಾರೆ. ಅವರಿಗೆ ಯಾರು ಕ್ರಿಮಿನಲ್ ಅಂತ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ತಮ್ಮಷ್ಟಕ್ಕೆ ತಾವೇ ಹೇಳಿಕೆಯನ್ನು ಕೊಡುವಂಥದ್ದು. ಹಿಂದೆ ಅವರು ಸರ್ಕಾರದಲ್ಲಿ ನಾನು ಹೇರ್ ಟ್ರಾನ್ಸ್ಪ್ಲಾಂಟನ್ನು ಮಾಡ್ಕೊಂಡಿದ್ದೀನಿ ಅಂತಂದರೆ ಕೂದಲನ್ನು ಟ್ರೀಟ್ಮೆಂಟನ್ನು ತೊಗೊಂಡಿದ್ದೀನಿ ಅಂಥೇಳಿ ಸರ್ಕಾರದಲ್ಲಿ ಬಿಲ್ ಕ್ಲೇಮ್ ಮಾಡಿ ಅದು ಮಾಧ್ಯಮದಲ್ಲಿ ಬಂದ ಮೇಲೆ ಇಲ್ಲ ಅವರು ನಾನು ಯಾವುದೇ ಆ ರೀತಿ ಹೇರ್ ಟ್ರಾನ್ಸ್ಪ್ಲಾಂಟನ್ನು ಮಾಡ್ಕೊಂಡಿಲ್ಲ ಅಂತ ಹೇಳಿ ದುಡ್ಡು ಮತ್ತೆ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದು ನಿದರ್ಶನ ಇದೆ. ಹೀಗಾಗಿ ಅವರಿಂದ ಸರ್ಕಾರದ ದುಡ್ಡು ಇದೇನು ಅವರ ವೈಯಕ್ತಿಕ ದುಡ್ಡಲ್ಲ, ಅದನ್ನು ಮಾನ್ಯ ಶಾಸಕರು ಅರ್ಥ ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಕಡೆ ಹೆಚ್ಚು ಗಮನವನ್ನು ಹರಿಸಿ ಕೆಲಸ ಮಾಡಬೇಕಾಗಿದೆ. ಈ ರೀತಿ ಜನರನ್ನು ದಾರಿ ತಪ್ಪಿಸುವಂಥದ್ದು, ಏನೋ ಬೇಕಾಬಿಟ್ಟಿ ಮನಸ್ಸಿಗೆ ಬಂದಂಗೆ ಹೇಳಿಕೆ ಕೊಡುವಂಥದ್ದು ನಿಲ್ಲಿಸಬೇಕು. ಇದು ಅವರ ವಯಸ್ಸಿಗೆ ಶೋಭೆ ತರುವಂಥದ್ದಲ್ಲ ಅಂತ ಹೇಳಿನೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಆದಷ್ಟು ಬೇಗ ಅವರು ಪತ್ರ ಕೊಟ್ಟರೆ ಭಾಳ ಒಳ್ಳೆಯದಾಗತ್ತೆ ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ಈಗ
ನಾವು ಎರಡೂವರೆ ವರ್ಷ ಈಗ ಅವಕಾಶ ಕೊಟ್ಟಿದ್ದೇವೆ ಅವರಿಗೆ. ಅಧಿಕಾರ ಇರುತ್ತೆ ಬಿಡುತ್ತೆ ಅದು ಬೇರೆ ವಿಷಯ. ನಮ್ಮ ಕುಟುಂಬಕ್ಕೆ ಈ ಭಾಗದ ಜನರು ತಂದೆಯವರನ್ನ, ತಾಯಿಯವರನ್ನ, ನನ್ನನ್ನು ಸತತವಾಗಿ ಶಾಸಕರು ಮಾಡಿರುವಂಥದ್ದು ಜನರ ಆಶೀರ್ವಾದದಿಂದ. ಹೀಗಾಗಿ ನಾವು ಅಧಿಕಾರದಲ್ಲಿ ಇರಲಿ ಇರ್ಲ್ ಇರದೇ ಇರಲಿ, ನಾವು ಜನರ ಬಗ್ಗೆ ಜನರ ಧ್ವನಿಯಾಗಿ ನಾವು ಸರ್ಕಾರಕ್ಕೆ ಇವತ್ತು ಅಥವಾ ಇರುವಂಥ ಶಾಸಕರಿಗೆ ಅವರ ಏನು ಆಡಳಿತದ ವೈಖರ್ಯವನ್ನು ಯಾವ ರೀತಿ ಅವರು ಜನರಿಗೆ ದುರಾಡಳಿತದಿಂದ ಇವತ್ತು ಜನರು ಬೇಸತ್ತಿದ್ದಾರೆ, ಅದರ ಬಗ್ಗೆ ನಾವು ಧ್ವನಿಯನ್ನು ಎತ್ತೇಬೇಕಾಗತ್ತೆ.
ಮತ್ತೊಂದು ಏನು ಹೇಳ್ತಾರೆ ಅವರು, ಅವ್ರ ತಂದೆಯವ್ರ ಕಾಲದಿಂದ ಅವರು ರಾಜಕೀಯವಾಗಿ ಇದ್ರು, ನನ್ನ ಮಗ ಯಾಕೆ ಇರಬಾರ್ದು ಅಂತ ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇರ್ತಾರೆ. ಸ್ವಾಮಿ, ನಿಮ್ಮ ಮಗನಿಗೆ ಇನ್ನೂ ಹೆಚ್ಚು ನೀವು ಅಧಿಕಾರ ಕೊಡಿ, ನಾವೇನು ಬೇಡ ಅಂತ ಅಂತ ಇಲ್ಲ. ನೀವು ಇನ್ನೂ ಅವರಿಗೆ ಏನಂತಾರೆ ಶ್ಯಾಡೋ ಶಾಸಕನಾಗಿ ಮಾಡಿಕೊಂಡು ಇನ್ನೂ ಹೆಚ್ಚು ನೀವು ಅವರಿಗೆ ಅಧಿಕಾರ ಕೊಡಿ, ನಮಗೇನು ತೊಂದರೆ ಇಲ್ಲ. ಆದರೆ ನಾನು ನಮ್ಮ ತಂದೆಯವರು ಇದ್ದ ಸಂದರ್ಭದಲ್ಲೇ ನಾನು ಕೂಡ ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ನಾನು ಶಾಸಕರ ಮಗನಕ್ಕಿಂತ ಹೆಚ್ಚಾಗಿ ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ನಾನು ಕೆಲಸ ಮಾಡಿದ್ದೇನೆ ಹೊರತಾಗಿ ಶಾಸಕರ ಮಗ ಅಂತ ಹೇಳಿ ನಾನು ಕೆಲಸ ಮಾಡಿಲ್ಲ. ನಿಮ್ಮ ಮನೆಯಲ್ಲಿ ಯಾರು ಶಾಸಕರಿದ್ದಾರೆ ಅನ್ನೋದನ್ನ ಜನರಿಗೆ ಗೊತ್ತಾಗ್ತಾ ಇಲ್ಲ. ನೀವು ಶಾಸಕರಿದ್ದೀರಿ, ನಿಮ್ಮ ಮಕ್ಕಳು ಶಾಸಕರಿದ್ದಾರೆ, ಗೊತ್ತಾಗ್ತಾ ಇಲ್ಲ. ಈ ರೀತಿಯಾದಂಥ ಒಂದು ಆಡಳಿತ ನೀವು ನಡೆಸ್ತಾ ಇದ್ದೀರಿ, ಇದು ಸರಿಯಲ್ಲ ಅಂತ ಅನ್ನೋದನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಮತ್ತೊಮ್ಮೆ ನಮ್ಮ ತಾ ತಂದೆಯವರು ಶಾಸಕರಿದ್ದ ಸಂದರ್ಭದಲ್ಲಿ ನಾನು ಕೂಡ ಜಿಲ್ಲಾ ಪಂಚಾಯಿತಿ ಒಬ್ಬ ಸದಸ್ಯನಾಗಿ ನಾನು ಕೆಲಸ ಮಾಡಿದ್ದೀನಿ. ಹೊರತಾಗಿ ಚಂದ್ರಶೇಖರ್ ಪಾಟೀಲ್ ರೇವೂರೊಬ್ಬರು ಶಾಸಕರಿದ್ದಾರೆ, ಅವ್ರ ಮಗ ಅಂತ ಹೇಳಿ ನಾನು ಯಾವುದೇ ರೀತಿಯಿಂದ ಅಧಿಕಾರವನ್ನು ದುರುಪಯೋಗ ಮಾಡುವಂಥ ಕೆಲಸ ನಾನು ಮಾಡಿಲ್ಲ. ಅದೇ ಹೇಳ್ತಾ ಇದ್ದೀನಲ್ಲ, ಈ ರೀತಿ ಅನೇಕ ಹಗರಣಗಳಿದ್ದಾವೆ. ಅವ್ರೇನು ತಮ್ಮ ಅಳಿಯನ್ನ ಇವತ್ತಿನ ದಿವಸ ಪಟ್ಟಣ್ ಶೆಟ್ಟಿ ಅಂತ ಹೇಳಿ ಎ ಡಬ್ಲ್ಯೂ ಆಗಿ ತಗೊಂಡು ಬಂದರು. ಅರುಣ್ ಮಾಶೆಟ್ಟಿ ಅಂತ ಹೇಳಿ ಅವರಿಗೆ P W D executive engineer ಮಾಡ್ತೀನಿ ಅಂತ ಹೇಳಿ ಪತ್ರ ಕೊಟ್ಟು ಅದನ್ನು ಮಾಡಲಿಲ್ಲ ಅಂತ ಹೇಳಿ ಮತ್ತೆ ಅವರಿಗೆ ಲ್ಯಾಂಡ್ ಆರ್ಮಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ತಂದರು. ಅವ್ರು ಬಂದ ಮೇಲೆ ಆ ಇಲಾಖೆಗೆ ಎಷ್ಟು ಕೆಲಸ ಕೊಟ್ಟರು, ಎಷ್ಟು ಕೆಲಸಗಳು ಇವತ್ತು ಜನರೇ ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚು ಜನ ಮಾತಾಡ್ತಾ ಇದ್ದಾರೆ, ಯಾವ ರೀತಿ ಕಳಪೆ ಕೆಲಸ ಆಗ್ತಾ ಇದೆ ಅಂತ ಅನ್ನೋದನ್ನ. ಮಳೆ ಬಂದರೆ ಇವತ್ತು ರಸ್ತೆಯಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ. ಮಹಾನಗರ ಪಾಲಿಕೆಯಲ್ಲಿ ಯು ಜಿ ಡಿ ಇನ್ನೂ ಕೂಡ ಸುಮಾರು ಹದಿನೈದು ದಿವಸ ಆಗಿದೆ. ಮಹಾನ್ ಕಾರ್ಮಿಕರು ಮತ್ತು ಮಹಾನಗರ ಪಾಲಿಕೆಯ ಅಲ್ಲಿ ಸಿಬ್ಬಂದಿ ವರ್ಗ ಇನ್ನೂ ಮುಷ್ಕರದಲ್ಲಿ ಹೋರಾಟದಲ್ಲಿ ಪಾಲ್ ಮಾ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಸ ಎತ್ತೋರು ಯಾರು ಕೂಡ ಇನ್ನೂ ಬರ್ತಾ ಇಲ್ಲ. ಈ ರೀತಿ ಇವರ ಒಂದು ದುರಾಡಳಿತ ಜನರಿಗೆ ಇವತ್ತು ಅದನ್ನು ಮನವರಿಕೆ ಆಗ್ತಾ ಇದೆ. ಜನನು ಕೂಡ ಇವ್ರ ಬಗ್ಗೆ ಬೇಸತ್ತಿದ್ದಾರೆ. ಇವ್ರ ಮೇಲೆ ಏನು ಅವಕಾಶ ನೀಡಿದರೆ ಇವ್ರು ಏನು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ಜನ ಅನ್ಕೊಂಡಿತ್ತು. ಇವತ್ತು ಅದು ಎಲ್ಲವೂ ಕೂಡ ಇವತ್ತು ಸುಳ್ಳಾಗಿದೆ ಅಂತ ಹೇಳಿ ಹೇಳಬೇಕಾಗ್ತಾ ಇದೆ.
ಈಗ ಶಾಸಕ ಶಾಸಕ ಅದು ಅವ್ರಿಗೆ ಶೋಭೆ ತರಲ್ಲ.
ನಾವು ಅವರಿಗೆ ಸತ್ಯ ಹೇಳಿದ್ರೆ ಈ ರೀತಿ ಅವರಿಗೆ ಅವ್ರಂತಾರೆ. ನಾವೇನು ಹೇಳಿದೀವಿ ಅವ್ರಿಗೆ, ಅವರಿಗೆ ನೀವು ಅಭಿವೃದ್ಧಿ ಬಗ್ಗೆನಲ್ಲಿ ಮಾತಾಡಿ, ನೀವೇ ಹೇಳಿದ್ರಿ ಪತ್ರ ಕೊಡ್ತೀನಿ ಅಂತ ಹೇಳಿ. ಈಗ ಅದು ಪತ್ರ ನೀವು ಕೊಡಬೇಕಲ್ಲ, ಕೊಟ್ಟ ಮಾತನ್ನ ತಪ್ಪಿದ್ರೆ ಅವ್ರಿಗೆ ಏನು ಹೇಳ್ತಾರೆ ನಿಮ್ಗೆಲ್ಲ ಗೊತ್ತಿದೆ.
ಯಾರು ಮಾತು ಕೊಟ್ಟಿರ್ತಾರೆ ಆ ಮಾತಿನಂಗೆ ನಡಲಿಲ್ಲ ಅಂತಂದ್ರೆ ಅವ್ರಿಗೇನಂತಾರ, ಅದನ್ನ ನಾವು ಹೇಳ್ಬೇಕಾಗತ್ತೆ. ಅದಕ್ಕೆ ಮೊದಲು ಅವರು ಪತ್ರ ಕೊಡ್ತೀನಿ ಅಂತ ಹೇಳಿದ್ದಾರೆ, ಮೊದಲು ಪತ್ರ ಕೊಡ್ಲಿ ಅವರು.
ನಿಂದನೆ ಮಾಡಿದ್ರು ಅಂತ ಆರೋಪ.
ನಾನು ಮತ್ತೆ
ನಾವು ಮಾತನ್ನ ಈಗ ಅದೇ ಹೇಳ್ತಾ ಇದ್ದೀನಲ್ಲ, ಸುಮಾರು ಒಂದು ವಾರ ಆಗಿದೆ, ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಈ ರೀತಿ ಕೊಟ್ಟ ಹೇಳಿಕೆಗೆ ಬದ್ಧ ಇಲ್ಲ ಅಂತಂದ್ರೆ ಮತ್ತೆ ಅವ್ರಿಗೇನು ಹೇಳ್ಬೇಕು ನಾವು? ಅವ್ರ ತಲೆ ಸರಿ ಇಲ್ಲ ಅಂತಾನೆ ಹೇಳ್ಬೇಕಲ್ಲ. ಅವರಾಗಿನೇ ವೈಯಕ್ತಿಕ ನಾನು ಇಲ್ಲ ಮಾಧ್ಯಮದ ಎದುರುಗಡೆ ಹೇಳಿದ್ದಾರೆ, ಮಹಾರಾಷ್ಟ್ರ ಸರ್ಕಾರಕ್ಕೆ ಪತ್ರ ಕೊಡ್ತೀನಿ ನಾನು, ಕರ್ನಾಟಕ ಸರ್ಕಾರಕ್ಕೂ ಪತ್ರ ಕೊಡ್ತೀನಿ, ಮತ್ತೆ ಕೊಡಬೇಕಾಗಿತ್ತಲ್ಲ. ಈಗಾದರೂ ಅವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಇವತ್ತು ಪತ್ರವನ್ನ ಆದಷ್ಟು ಬೇಗ ಕೊಡಲಿ ಅಂತ ಹೇಳಿ ನಾನು ಆಗ್ರಹವನ್ನ ಮಾಡ್ತೇನೆ.
ಸರ್, ಈಗ.
ಇಪ್ಪತ್ತೈದು ದಿವಸದ ನಂತರ ಇದು ಮಾಧ್ಯಮದ ಬೆಳಕಿಗೆ ಬಂದಿದೆ. ಅವರ ಕೇಸ್ ಆದಮೇಲೆ ಇಪ್ಪತ್ತು ದಿವಸ ಆದಮೇಲೆ ಇದು ಮಾಧ್ಯಮದ ಬೆಳಕಿಗೆ ಬಂದಿದ್ದು. ಹೀಗಾಗಿ ಬೇಲ್ ಮೇಲೆ ಹೊರಗೆ ಬಂದಿದ್ದು ಅದು ಕಾನೂನು ಯಾವ ರೀತಿ ಅದಕ್ಕೆ ಅವರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಥದ್ದು ಕಾನೂನು ವ್ಯಾಪ್ತಿಯಲ್ಲಿ ಇದು ಕೇಸಾಗಿ ನಡೀತಾ ಇದೆ. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಿಕೆ ಕೊಡಲಿಕ್ಕೆ ಸೂಕ್ತ ಇರೋದಿಲ್ಲ. ಹೀಗಾಗಿ ಕಾನೂನು ತನ್ನ ಕೆಲಸ ಮಾಡುತ್ತೆ, ಆದರೆ ಶಾಸಕರು ತಮ್ಮ ಕೆಲಸ ಮಾಡಬೇಕು.
ಸರ್, ನಮ್ಮ ಮಗ ಅದರಲ್ಲಿ ಭಾಗಿಯಾಗಿದ್ದಾನೆ, ಡ್ರಗ್ಸ್ ನಲ್ಲಿ ಭಾಗಿಯಾಗಿದ್ದಾನೆ ಅನ್ನೋ ಸುಖ ಸುಮ್ಮನೆ ಆರೋಪ ಮಾಡೋಕ್ಕಿಂತ ಮುಂಚೆ ಮಾಜಿ ಶಾಸಕರು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕೆಂದ್ರೆ ಕೋವಿಡ್.
ಮೊದಲಂತರೂ ಕಾನೂನು ಬಗ್ಗೆ ಅವರಿಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಅನ್ನೋದು ಅವರಿಗೆ ಅದರದ್ದು ನಾಲೆಜ್ ಇಲ್ಲ. ಯಾವುದೇ ಮೆಡಿಕಲ್ ಸ್ಟೋರು ಡ್ರಗ್ ಡಿಪಾರ್ಟ್ಮೆಂಟಿಂದ ಲೈಸೆನ್ಸ್ ತಗೊಂಡು ಡ್ರಗ್ ಆ್ಯಂಡ್ ಕಾಸ್ಮೆಟಿಕ್ ಆ್ಯಕ್ಟ್ ಅಡಿಯಲ್ಲಿ ಇವತ್ತು ಅವರು ತಮ್ಮ ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಹಂಗೆ ಮನ್ಸಿಗೆ ಬಂದಂಗೆ ಯಾವ ಮೆಡಿಕಲ್ ಸ್ಟೋರಿಗೂ ಕೂಡ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೆ ಮಾಡಿದರೆ ಡಿಪಾರ್ಟ್ಮೆಂಟ್ ಇದೆ, ಅವರು ಅದ್ರ ಮೇಲೆ ಆ್ಯಕ್ಷನ್ ತಗೋತಾರೆ. ಹೀಗಾಗಿ ಅವರಿಂದ ನಾವೇನೋ ಕಲಿಬೇಕಾಗಿಲ್ಲ. ಅವರು ಸ್ವಲ್ಪ ತಮ್ಮ ಆತ್ಮಾವಲೋಕನೆಯನ್ನು ಮಾಡ್ಕೋಬೇಕು. ಯಾವ ರೀತಿ ಅವರ ಮಗನ ಮೇಲೆ ಪ್ರಕರಣ ನೆಲೋಗಿ ಪೊಲೀಸ್ ಠಾಣೆಯಲ್ಲಿ ಇವತ್ತು ಸ್ಯಾಂಡ್ ಕೇಸ್ನಲ್ಲಿ ಇವತ್ತಿನ ದಿವಸ ಅವ್ರ ಮಗನ ಮೇಲೆ ಕೇಸ್ ಆಗಿದೆ. ಇವತ್ತು ಸರ್ಕಾರದ ಹಂತದಲ್ಲಿ ನಾನು ಸುಳ್ಳು ಬಿಲ್ ಸಬ್ಮಿಟ್ ಮಾಡಿ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ದುಡ್ಡನ್ನು ಸರ್ಕಾರದಿಂದ ತಗೊಂಡವ್ರು ಯಾರು? ಹೀಗಾಗಿ ಅವರು ಮೊದಲು ಆತ್ಮಾವಲೋಕನೆ ಮಾಡ್ಕೊಳ್ಳಿ ಬೇರೆಯವ್ರ ಕಡೆ. ಈಗ ಯಾಕಂದರೆ ಅವರು ಅಧಿಕಾರದಲ್ಲಿದ್ದಾರೆ, ಅವ್ರ ಜನರಿಗೆ ಉತ್ತರ ಕೊಡಬೇಕಾಗಿದೆ. ಅದನ್ನು ಬಿಟ್ಟು ಬೇಕಾಬಿಟ್ಟಿಯಾಗಿ ಏನೇನೋ ಮಾತಾಡೋದು ಅದು ಸರಿಯಲ್ಲ.